Hi my YouTube families, welcome back to Veena Pinku Kannada channel. ನಾನು ಇವತ್ತು ಏನು ಮಾಡಿದ್ದೀನಿ ಅಂತ ನೋಡ್ತಾ ಇದ್ದೆ. ಸೊ ಗೆಸ್ ಮಾಡಿ ಏನು ಅಂತ. ನಾನಿವತ್ತು ಒಂದು ರೆಸಿಪಿ ತೋರಿಸೋಣ ಅಂತ ತೋರಿಸಿದ್ದೀನಿ. ಸೊ ಮಾಡಿದ್ದೀನಿ. ಬನ್ನಿ, ಇವತ್ತು ನಾನು ಈ ದಾಲ್ ಕಿಚಡಿನ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಕಣ್ಣಿಗೆ ಕಾಣಿಸ್ತಿದೆ ಅಲ್ವಾ, ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆ. ಸೊ ನೋಡೋಕ್ಕೆ ಹೇಗೆ ಕಾಣಿಸ್ತಿದೆಯೋ ಸೊ ತಿನ್ನೋಕ್ಕೂ ಕೂಡ ಹಾಗೆ ಟೇಸ್ಟ್ ಇರುತ್ತೆ. ಸೊ ನಾನು ನಮ್ಮ ಮನೆಯಲ್ಲಿ ದಾಲ್ ಕಿಚಡಿನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಹಾಗೆಯೇ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಈ ದಾಲ್ ಕಿಚಡಿ ತುಂಬಾ ಇಷ್ಟ. ತುಂಬ ದಿನ ಆಗಿತ್ತು ಮಾಡಿ. ಸೊ ಹಂಗಾಗಿ ಇವತ್ತು ಮಾಡೋಣ ಅಂತೇಳಿ ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿನ ಹಾಗೆ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಈ ರೆಸಿಪಿ, ಇಷ್ಟ ಆಗಿದೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಸೊ ಬನ್ನಿ, ನಾನು ಇವತ್ತು ಈ ದಾಲ್ ಕಿಚಡಿನ ಹೇಗೆ ಮಾಡ್ತೀನಿ ನಮ್ಮ ಮನೆಯಲ್ಲಿ ನಾನು ಅನ್ನೋದನ್ನು ತೋರಿಸ್ತೀನಿ, ನೋಡ್ಕೊಂಬನ್ನಿ. ಸೊ ನಾನು ದಾಲ್ ಕಿಚಡಿ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಎರಡು ದಪ್ಪ ಸೈಜ್ ಅಂತ ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಕರಿಬೇವಿನ ಎಲೆ, ಹಸಿಮೆಣ್ಸಿನ್ಕಾಯಿ ನಾನು ನಾಲ್ಕು ತೊಗೊಂಡಿದ್ದೀನಿ, ಯಾಕೆಂದರೆ ಇದು ಖಾರ ಇದೆ, ಸೊ ಹಂಗಾಗಿ ನಾಲ್ಕು ತೊಗೊಂಡಿದ್ದೀನಿ. ಮತ್ತು ಜೀರಿಗೆ, ಮೆಣಸು ನಾನು ಇಲ್ಲಿ ಮೆಣಸನ್ನ ಈ ಥರ ಕ್ರಷ್ ಮಾಡ್ಕೊಂಡಿದ್ದೀನಿ, ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಬಾಯಿಗೆ ಸಿಕ್ಕರೆ ಆ ಥರ ತಿನ್ನಲ್ಲ. ಸೊ ಇದನ್ನು ಕ್ರಷ್ ಮಾಡಿ ಹಾಕಿದ್ರೆ ಆರಾಮಾಗಿ ಅದು ಫ್ಲೇವರ್ ಕೂಡ ಬೀಳುತ್ತೆ ರೈಸ್ಗೆ ಅನ್ನೋದಕ್ಕೋಸ್ಕರ ತೊಗೊಂಡಿದ್ದೀನಿ ಜೀರಿಗೆ ಮತ್ತು ಮೆಣಸು. ಇದಿಷ್ಟನ್ನು ತೊಗೊಂಡು ಇದೆಲ್ಲ ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡಿ, ಹಾಗೆಯೇ ಮೆಣಸಿನ್ಕಾಯಿನೂ ಕೂಡ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಈ ದಾಲ್ ಕಿಚಡಿ ಮಾಡೋಕ್ಕೆ ಇದಕ್ಕೆ ನಾನು ಹೆಸರುಬೇಳೆ ಒಂದು ಒಂದು ಗ್ಲಾಸು ರೈಸ್ ತೊಗೊಂಡಿದ್ದೀನಿ, ಅರ್ಧ ಗ್ಲಾಸಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಯಾವ ಗ್ಲಾಸಲ್ಲಿ ನಾನು ತೊಗೊಂಡಿದ್ದೀನಿ ಅಂತ ಅಂದರೆ ಈ ಗ್ಲಾಸಲ್ಲಿ, ಇದು two hundred M L glass ಇದು. ಈ ಗ್ಲಾಸಲ್ಲಿ ನಾನು ಅರ್ಧ ಗ್ಲಾಸು ಹೆಸರು ಬೇಳೆ ಹಾಗೆಯೇ ಒಂದು ಗ್ಲಾಸು ರೈಸ್ ತೊಗೊಂಡಿದ್ದೀನಿ. ಇವೆರಡನ್ನೂ ಇವಾಗ ನಾನು ತೊಳೆದು ಸೈಡ್ಗೆ ಇಡ್ತೀನಿ. ತೊಳೆದು ಸೈಡ್ಗೆ ಇಟ್ಬಿಟ್ಟು ಇದನ್ನು ಇವಾಗ ಒಗ್ಗರಣೆ ಹಾಕ್ತೀನಿ. ಸೊ ಬನ್ನಿ, ನಾನಿವತ್ತು ದಾಲ್ ಕಿಚಡಿ ಹೇಗೆ ಮಾಡ್ತಾಯಿದ್ದೀನಿ, ನನ್ನ ನಮ್ಮ ಮನೆಯಲ್ಲಿ ನಾನು ಹೇಗೆ ಮಾಡ್ತೀನಿ ಅದನ್ನು ತೋರಿಸ್ತೀನಿ, ನೋಡ್ಕೊಂಬರೋಣ. ನೋಡಿ, ನಾನು ಅಕ್ಕಿ ಮತ್ತು ಹೆಸರು ಬೇಳೆನ ನೀಟಾಗಿ ತೊಳೆದಿಟ್ಟಿದ್ದೀನಿ. ನಾನು ನೆನೆಸಿ ಇಡ್ತಾಯಿಲ್ಲ, ತೊಳೆದು ಇಡ್ತಾಯಿದ್ದೀನಿ ಅಷ್ಟೇ. ಬಟ್ ಇದು ರೈಸು ನಾನು ರೇಷನ್ ಅಕ್ಕಿ ತೊಗೊಂಡಿರೋದು. ರೇಷನ್ ಅಕ್ಕಿ ತುಂಬಾ ಚೆನ್ನಾಗಿರುತ್ತೆ ಕಿಚಡಿಗೆ ಮತ್ತು ಬಿಸಿಬೇಳೆ ಭಾತ್ಗೆ, ಕೆಲವೊಂದು ಪಲಾವ್ಗಳಿಗೆ ರೇಷನ್ ಅಕ್ಕಿ ತುಂಬ ಟೇಸ್ಟ್ ಇರುತ್ತೆ. ಸೊ ಹಂಗಾಗಿ ನಾನೇನು ಮಾಡಿದ್ದೀನಿ ಅಂತ ಅಂದರೆ, ಇದಕ್ಕೆ ನಾನು ದಾಲ್ ಕಿಚಡಿ ಮಾಡೋಕ್ಕೆ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇದನ್ನು ಮಾಡೋದನ್ನ ತೋರಿಸ್ತೀನಿ.
ಸೊ ನಾನು ಈ ದಾಲ್ ಕಿಚಡಿನ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ಆಯಿಲ್ ಹಾಕೋತೀನಿ. ತುಂಬ ಟೇಸ್ಟ್ ಇರುತ್ತೆ ಇದು ದಾಲ್ ಕಿಚಡಿ. ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಬಿಸಿ ಆಗೈತೆ. ಫಸ್ಟು ನಾನು ಇದಕ್ಕೆ ಜೀರಿಗೆ ಮತ್ತು ಮೆಣಸು ಹಾಕೋತೀನಿ. ಸ್ಲೋ ಮಾಡ್ತಾಯಿದ್ದೀನಿ, ಸ್ಲೋ ಸ್ಲೋ ಮಾಡಬೇಕು. ಆಮೇಲೆ ಹಸಿಮೆಣಸಿನ್ಕಾಯಿ. ಫಸ್ಟು ಈರುಳ್ಳಿ ಸ್ವಲ್ಪ ಹಾಕೋತೀನಿ, ಆಮೇಲೆ ಕರಿಬೇವು. ಯಾಕೆಂದರೆ ಇದು ಈ ಥರ ಸೌಂಡ್ ಬರುತ್ತೆ, ಅದಕ್ಕೆ ಈರುಳ್ಳಿ, ಸಾಲ್ಟು, ಹಲ್ದಿ. ಇದನ್ನು ಇವಾಗ ಫಸ್ಟ್ ಮಾಡಿಕೊಂಡು ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡ್ತೀನಿ. ಸ್ವಲ್ಪ ಇದು ಚೆನ್ನಾಗಿ ಫ್ರೈ ಆಗಲಿ ಆಯಿಲಿ, ಆಮೇಲೆ ನಾನು ಟೊಮೊಟೊ ಹಾಕೋತೀನಿ. ಸಾರಿ, ಒಂದು ಮಿಸ್ ಆಗಿತ್ತು ಬೆಳ್ಳುಳ್ಳಿ. ಸೊ ಸೈಡಿಗೆ ಎತ್ತಿಟ್ಟಿದೆ. ಈ ಬೆಳ್ಳುಳ್ಳಿನ ಈ ಥರ ಜಜ್ಜಿ ಹಾಕಬೇಕು. ನೋಡಿ, ಈ ಈರುಳ್ಳಿ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಟೊಮೊಟೊ ಹಾಕೋತೀನಿ. ಮಿಕ್ಸ್ ಮಾಡ್ತೀನಿ ಇದನ್ನು. ಈ ಟೊಮೊಟೊ ಕೂಡ ಸ್ವಲ್ಪ ಸಾಫ್ಟ್ ಆಗಬೇಕು. ಇವಾಗ ಟೊಮೊಟೊ ಸಾಫ್ಟ್ ಆಗಿದೆ. ಇವಾಗ ನೋಡಿ, ಆಯಿಲ್ ಬಿಟ್ಕೊಂಡಿದೆ. ಇವಾಗ ನಾನು ತೊಳ್ಕೊಂಡಿರೋಂತಹ ಅಕ್ಕಿ ಮತ್ತು ಹೆಸರು ಬೇಳೆ ತೊಳೆದಿಟ್ಟಿದ್ದೀನಲ್ವ, ಸೊ ಇದನ್ನು ಹಾಕ್ತಾಯಿದ್ದೀನಿ ಇವಾಗ. ಇದಕ್ಕೆ ಮಿಕ್ಸ್ ಮಾಡೋಣ. ಆಯಿಲು ಮತ್ತು ಈರುಳ್ಳಿ ಟೊಮೊಟೊದಲ್ಲಿ ಸ್ವಲ್ಪ ಇದು ಫ್ರೈ ಆಗಬೇಕು. ಮಿಕ್ಸ್ ಮಾಡಿ ಒಂದು ನಿಮಿಷ ಈ ಥರ ಬಿಡ್ತೀನಿ. ಒಂದು ನಿಮಿಷ ಆದಮೇಲೆ ಇದಕ್ಕೆ ನಾನು ಬಿಸಿ ನೀರು ಹಾಕೋತೀನಿ. ಸೊ ಆಯಿಲಲ್ಲಿ ರೈಸು ಮತ್ತು ಬೇಳೆ, ಹೆಸರು ಬೇಳೆ ಸ್ವಲ್ಪ ಆಯಿಲಲ್ಲಿ ಫ್ರೈ ಆಗೈತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ತೀರಾ ತೆಳು ಬೇಕು ಅಂದ್ರೆ ತೆಳುವಾಗಿ ಮಾಡ್ಕೋಬೋದು, ಮೀಡಿಯಮ್ ಬೇಕಂದರೆ ಮೀಡಿಯಮು. ಸೊ ನಾನು ಬಿಸಿ ನೀರನ್ನ ಫಸ್ಟೇ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಸೊ ಹಂಗಾಗಿ ನನಗೆ ಯಾವ ಥರ ಬೇಕೋ ಆ ಥರ ನಾನು ಮಾಡ್ತಾಯಿದ್ದೀನಿ. ಸೊ ನಾನು ಎರಡೂವರೆ ಗ್ಲಾಸಷ್ಟು ಬಿಸಿ ನೀರು ಹಾಕ್ಕೊಂಡಿದ್ದೀನಿ.
ಇವಾಗ ನೀಟಾಗಿ ಈ ಥರ ಮಿಕ್ಸ್ ಮಾಡ್ತೀನಿ. ಸೊ ನಾನು ಇವಾಗಲೇ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಬಿಡ್ತೀನಿ. ಅದು ಅದರೊಳಗಡೆ ಬಾಯ್ಲ್ ಆಗಿ ಚೆನ್ನಾಗಿರುತ್ತೆ. ಕಡ್ಡಿ ಮತ್ತು ಎಲೆ ಎರಡೂ ಸೇರಿಸಿ ನಾನು ಕಟ್ ಮಾಡಿ ಹಾಕ್ತೀನಿ. ಸೊ ನಾನು ಸಾಲ್ಟೆಲ್ಲ ಕರೆಕ್ಟಾಗಿ ಹಾಕಿರ್ತೀನಿ. ಕರೆಕ್ಟಾಗಿ ಆಗಿದೆ ಹೆಂಗೆ ಅಂತ ಇವಾಗಲೇ ನೋಡ್ಕೊಬೇಕು. ಇದಿಷ್ಟೇ, ಬೇರೆ ಏನಿಲ್ಲ, ಸಿಂಪಲ್ ಇದು. ಎಲ್ಲರೂ ಕೂಡ ಇದನ್ನು ಮಾಡ್ಕೊಬೋದು, ತುಂಬ ಈಸಿ ಆಗಿರುತ್ತೆ, ಹಾಗೆಯೇ ತುಂಬ ಟೇಸ್ಟಿ ಕೂಡ ಆಗಿರುತ್ತೆ ಇದು. ಮಕ್ಕಳಿಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ. ನಾನು ತುಂಬ ದಿನ ಆಗಿತ್ತು ಮಾಡಿ, ಇವಾಗಲೇ ಮಾಡ್ತಾಯಿದ್ದೀನಿ. ನೈಟ್ ಡಿನ್ನರ್ಗೆ ಲೈಟಾಗಿರಲಿ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಸಾಲ್ಟು ಮತ್ತು ಖಾರ ಏನಿದೆ ಅದನ್ನು ಇವಾಗ ನೋಡಿಕೊಂಡು ಏನಾದರೂ ಕಡಿಮೆ ಇದ್ದರೆ ಹೆಚ್ಚು ಕಡಿಮೆ ಇದ್ದರೆ ಹಾಕೋಬೋದು. ಸೊ ಎಲ್ಲ ಪರ್ಫೆಕ್ಟ್ ಆಗೈತೆ. ಖಾರ ಜಾಸ್ತಿ ಮಾಡಿದ್ರೆ ಸ್ವಲ್ಪ ಖಾರ ಆಗುತ್ತೆ ಮಕ್ಕಳಿಗೆಲ್ಲ, ಹಸಿ ಮೆಣಸಿನ್ಕಾಯಿ ಹಾಕಿರೋದು. ಸೊ ಹಂಗಾಗಿ ಇದು ಒಂದು ಕುದಿ ಬರಬೇಕು ನೋಡಿ, ಈ ಥರ ಕುದೀತಾ ಇದೆ. ಈ ಥರ ಕುದಿಯೋ ಟೈಮಲ್ಲಿ ನಾನು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಹಾಕ್ಸ್ಕೊತೀನಿ. ಯಾಕೆಂದರೆ ಅಕ್ಕಿ ಮತ್ತು ಹೆಸರು ಬೇಳೆನ ತೊಳ್ಕೊಂಡಿದೆ ಅಲ್ವಾ. ಸೊ ಹಂಗಾಗಿ ನಾನು ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ಈ ಥರ ಕುದಿ ಬರೋವಾಗ ನಾವು ಲಿಡ್ನ ಕ್ಲೋಸ್ ಮಾಡಿದ್ರೆ, ಅಂದರೆ ಡಕ್ಕನ್ ಹಾಕಿದ್ರೆ ಇದು ತಳ ಹಿಡಿಯಲ್ಲ, ಅದಕ್ಕೋಸ್ಕರ. ಸೊ ನೋಡಿ, ಇದನ್ನು ನಾನು ಎರಡು ವಿಷಲ್ ಹಾಕ್ಸ್ಕೊತೀನಿ. ಸೊ ವಿಸಲ್ ಆಯಿತು, ಒಂದು ವಿಸಲ್ ಆಯಿತು. ನಾನು ಈ ಥರ ಸ್ವಲ್ಪ ನೀರು ಬರುತ್ತೆ ಆಚೆಗೆ ಅನ್ನೋದಕ್ಕೋಸ್ಕರ ನಾನು ಕುಕ್ಕರ್ ಮೇಲೆ ಈ ಥರ ಬಟ್ಟೆನ ಸುತ್ತೀನಿ ಅಷ್ಟೇ, ಬೇರೆ ಏನಿಲ್ಲ. ಸೊ ಒಂದು ವಿಸಲ್ ಆಯಿತು. ಇನ್ನೊಂದು ವಿಸಲ್ ಹೊಡೆದ್ಮೇಲೆ ನಾನು ಆಫ್ ಮಾಡ್ತೀನಿ. ಸೊ ವಿಸಲ್ ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಇದು. ಅಂದರೆ ನಾವು ಮಾಮೂಲಿ ಸಣ್ಣ ಅಕ್ಕಿ ಅಂದರೆ ಸೋನಾ ಮಸೂರಿಯಲ್ಲಿ ಮಾಡೋದು ಅದು ಟೇಸ್ಟ್ ಬೇರೆ ಇರುತ್ತೆ. ಬಟ್ ಈ ಥರ ರೇಷನ್ ಅಕ್ಕಿಯಲ್ಲಿ ಮಾಡೋದು ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಸೊ ನಾನು ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ಇದನ್ನು ತೋರಿಸ್ತೀನಿ. ನೀವು ಕೂಡ ಟ್ರೈ ಮಾಡಬೇಕು ಅಂದರೆ ನಾನು ಹೇಗೆ ಮಾಡಿದ್ದೀನಿ ಅನ್ನೋ ನೋಡಿಕೊಂಡು ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ.
ಸ್ವಲ್ಪ ಕೂಡ ತಳ ಹಿಡ್ದಿಲ್ಲ ಇದು. ನೋಡಿ, ಕೆಳಗಿಂದ ತೆಗಿತಾ ಇದ್ದೀನಿ. ನೋಡಿ ನೋಡಿ ಸ್ವಲ್ಪ ಕೂಡ ತಳ ಹಿಡ್ದಿಲ್ಲ. ನಾವು ಕರೆಕ್ಟಾಗಿ ನೀರು ಹಾಕಬೇಕು, ಹಾಗೆಯೇ ನೋಡ್ಕೊಂಡು ಮಾಡಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ತುಂಬ ತೆಳುವಾಗಿ ಮಾಡಿದ್ರೆ ತಿನ್ನಲ್ಲ ನಮ್ಮ ಮನೆಯಲ್ಲಿ. ಸೊ ಹಂಗಾಗಿ ನಾನು ಈ ಥರ ಮಾಡಿದ್ದೀನಿ. ತೆಳುವಾಗಿ ಮಾಡಿಬಿಟ್ರೆ ಏನಂತಾರೆ ಅದಕ್ಕೆ, ಬಿಸಿಬೇಳೆಬಾತ್ ಅಂತಾರೆ. ಸೊ ಅದಕ್ಕೆ ನಾನು ತೆಳುವು ಮಾಡಲ್ಲ. ಇದನ್ನು ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು. ಇದನ್ನು ಉಪ್ಪಿನಕಾಯಿ ಇಲ್ಲಾಂದರೆ ಮೊಸರಲ್ಲಿ ತಿನ್ನಬೇಕು. ಸೊ ಉಪ್ಪಿನಕಾಯಿ ಜಾಸ್ತಿ ತಿನ್ನಬಾರ್ದು, ಅದರಲ್ಲಿ ಉಪ್ಪು ಜಾಸ್ತಿ ಇರುತ್ತೆ. ಉಪ್ಪು ಹಾಗೆ ಖಾರ ಡಾಕ್ಟರ್ಸ್ ಹೇಳ್ತಾರೆ ಉಪ್ಪಿನಕಾಯಿನ ಜಾಸ್ತಿ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾವು ಜಾಸ್ತಿ ಉಪ್ಪಿನಕಾಯಿ ಯೂಸ್ ಮಾಡ್ತಿಲ್ಲ ಇವಾಗ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಕರ್ಡು. ನೈಟ್ ಕರ್ಡು ಯೂಸ್ ಮಾಡಬಾರ್ದು, ನೈಟು ಕರ್ಡು ತಿನ್ನಬಾರ್ದು, ಮಧ್ಯಾಹ್ನ ಮಾತ್ರ ತಿನ್ನಬೇಕಷ್ಟೇ. ಸೊ ಹಂಗಾಗಿ ನಾವು ನೈಟು ಹಾಗೇ ತಿಂತೀವಿ ಸದ್ಯಕ್ಕೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ನೋಡಿ. ಸೊ ನೋಡಿದ್ರೆಲ್ಲ ನಾನು ಇವತ್ತು ದಾಲ್ ಕಿಚಡಿನ ಹೇಗೆ ಮಾಡಿದ್ದೀನಿ ಅಂತ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ತುಂಬ ಸಿಂಪಲ್ ಹಾಗೆಯೇ ಈಸಿ ಹಾಗೆಯೇ ಹೆಲ್ದಿ ಕೂಡ. ಮಕ್ಳುಗಳಿಗೆ ಈ ಥರ ಬೇಗ ಬೇಗ ಮಾರ್ನಿಂಗು ಟಿಫನ್ಗೆ ಅಥವಾ ತಿನ್ನೋಕ್ಕೆ ಸ್ನ್ಯಾಕ್ಸಿಗೆ ಈ ಥರ ಮಾಡಿಕೊಟ್ರೆ ಆರಾಮಾಗಿ ತಿಂದು ಹೋಗ್ತಾರೆ. ಅಷ್ಟೇ ತುಂಬ ತುಂಬ ಟೇಸ್ಟಿ ಕೂಡ ಇರುತ್ತೆ, ಹೆಸರು ಬೇಳೆ ಅಲ್ವಾ. ಸೊ ಹಂಗಾಗಿ ಸೊ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ, ಇದು ಹೇಗಿದೆ ಅಂತ ಹೇಳ್ತೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಯಾಕೆಂದರೆ ಹೆಸರು ಬೇಳೆಯಲ್ಲಿ ಮಾಡಿರೋದಲ್ವ, ಯಾರಿಗಿಷ್ಟ ಆಗಲ್ಲ. ಇದರಲ್ಲಿ ಪೆಪ್ಪರ್ ಇದೆ, ಹಾಗೆಯೇ ಬೆಳ್ಳುಳ್ಳಿ ಇದೆ, ಹೆಸರು ಬೇಳೆ ಇದೆ, ಎಲ್ಲ ಹೆಲ್ದಿ ಫುಡ್, ಹೆಲ್ದಿ ಐಟಮ್ಸ್ ಎಲ್ಲ ಹಾಕಿರೋದು. ಸೊ ಹಂಗಾಗಿ ಎಲ್ಲರೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ನಾನು ಹೇಗೆ ಮಾಡಿದೆ ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ ಟೇಸ್ಟ್ ಹೇಗಿರುತ್ತೆ ಅಂತ. ನೋಡೋಕ್ಕಲ್ಲ, ತಿನ್ನೋಕ್ಕೂ ಕೂಡ ತುಂಬಾ ಟೇಸ್ಟ್ ಆಗಿದೆ. ಸೊ ಇಷ್ಟ ಇವತ್ತಿನ ವೀಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗಿ ಹೊಸಬ್ರು ನೋಡಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.